Karavali ಜಿಲ್ಲೆ Udupi ಮತ್ತು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಕಳೆದ ಹನ್ನೆರಡು ವರ್ಷಗಳ ಹಿಂದೆ ಒಂದು ನಕ್ಸಲ್ ಎನ್ಕೌಂಟರ್ ಆಗಿತ್ತು. ಇದೀಗ ಮತ್ತೆ ನಕ್ಸಲ್ ಎನ್ಕೌಂಟರ್ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ನಾವು Udupi ಜಿಲ್ಲೆ ಹೆಬ್ರಿ ತಾಲೂಕಿನಲ್ಲಿದ್ದೇವೆ. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಎ ಎನ್ ಎಫ್ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಕರ್ನಾಟಕದ ನಕ್ಸಲ್ ನಾಯಕ ವಿಕ್ರಮ್ ಗೌಡರನ್ನು ಹತ್ಯೆ ಮಾಡಿದ್ದಾರೆ, ಎನ್ಕೌಂಟರ್ ಮಾಡಿದ್ದಾರೆ ಅನ್ನುವಂತಹ ಪ್ರಾಥಮಿಕ ಮಾಹಿತಿಗಳು ಲಭ್ಯ ಆಗ್ತಾ ಇರೋದು. ಇನ್ನೂ ಕೂಡ ಇದು ಅಧಿಕೃತ ಆಗಿಲ್ಲ. ನಾವು ನೋಡ್ಬೋದು, ನಕ್ಸಲ್ ಚಟುವಟಿಕೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಅಂದರೆ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಕಂಡುಬರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆ, Udupi ಜಿಲ್ಲೆ ಮತ್ತು ಚಿಕ್ಕಮಗಳೂರು ಆಸುಪಾಸು, ಶಿವಮೊಗ್ಗದ ತಪ್ಪಲು ಭಾಗಗಳಲ್ಲೂ ಕೂಡ ನಕ್ಸಲರು ಓಡಾಟ ಮಾಡ್ತಾರೆ. ಮತ್ತು ಈ ಲಿಂಕ್ ಇರುವಂಥದ್ದು ಕೇರಳದ ಜೊತೆ, ಆಂಧ್ರ ಮತ್ತು ತಮಿಳುನಾಡಿನ ಜೊತೆ ಕೂಡ ರಾಜ್ಯದ ಲಿಂಕ್ ಇದೆ ಅನ್ನುವಂಥದ್ದು. ಹಾಗಾಗಿ ಮುಂಜಾನೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಎರಡು ಮೂರು ಹೆಸರುಗಳು ಕಂಡು ಬಂದಿತ್ತು. ಒಂದು ಚಿಕ್ಕಮಗಳೂರಿನ ಲತಾ ಅನ್ನುವಂಥ ತಂಡದ ಓರ್ವನನ್ನು ಎನ್ಕೌಂಟರ್ ಮಾಡಲಾಗಿದೆ ಅನ್ನುವಂಥದ್ದು. ಆನಂತರ ಸುಂದರ್ ಅನ್ನುವಂಥ ಹೆಸರುಗಳು ಕೇಳಿ ಬಂದಿತ್ತು. ಆ ನಂತರ ಕೇಳಿ ಬಂದಿರುವಂಥ ಹೆಸರು Vikram Gowda ಅನ್ನುವಂಥದ್ದು. Vikram Gowda ಮೂಲತಃ Udupi ಜಿಲ್ಲೆಯ ಹೆಬ್ರಿ ತಾಲೂಕಿನವನೇ ಆಗಿರ್ತಾನೆ. ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಅಂದರೆ ಯಾವುದೇ ಒಂದು ಕನ್ಫರ್ಮೇಷನ್ಗಳು ಸಿಗೋದಿಲ್ಲ. ಯಾಕಂದರೆ ಪಶ್ಚಿಮ ಘಟ್ಟದಲ್ಲಿ ಈ ಒಂದು ಘಟನೆ ಆಗಿರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಫೋನ್ ಕಾಂಟ್ಯಾಕ್ಟ್ಗಳು ನೇರವಾಗಿ ಸಿಗೋದಿಲ್ಲ ಅನ್ನುವಂಥದ್ದು. ಕೆಳಭಾಗದಲ್ಲಿ ಅಂದರೆ ಹೆಬ್ರಿ ಅಥವಾ Udupi ಕಾರ್ಕಳ ಭಾಗದಲ್ಲಿ ಕೆಲಸ ಮಾಡುವಂತಹ ಎ ಎನ್ ಎಫ್ ಸಿಬ್ಬಂದಿಗೆ ಯಾವುದೇ ಫೋನ್ ಸಂಪರ್ಕಗಳು ಈಗಷ್ಟೇ ಸಿಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ಯಾವುದೇ ಫೋನ್ ಸಂಪರ್ಕಗಳು ಸಿಗೋದಿಲ್ಲ ಅನ್ನುವಂತಹ ಮಾಹಿತಿಗಳು. ಹಾಗಾಗಿ ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ Vikram Gowda ಈ ಒಂದು ಎನ್ಕೌಂಟರ್ನಲ್ಲಿ ಬಲಿಯಾಗಿದ್ದಾನೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಸುಮಾರು ಹದಿಮೂರು ವರ್ಷಗಳ ನಂತರ ನಡೆದಿರುವಂತಹ ಘಟನೆ ಇದು. ಅಂದರೆ Udupi ಚಿಕ್ಕಮಗಳೂರು ಭಾಗದಲ್ಲಿ ಕಳೆದ ಹದಿನೈದು ದಿವಸಗಳಿಂದ ನಕ್ಸಲರ ಓಡಾಟ ಇತ್ತು. ಅದು ಕೂಡ ಈದು ಗ್ರಾಮದಲ್ಲಿ ಶಸ್ತ್ರಸಜ್ಜಿತ ನಕ್ಸಲರು ಕಂಡು ಬಂದಿದ್ರು ಅನ್ನುವಂಥದ್ದು ಮಾಹಿತಿಗಳು ಲಭ್ಯ ಆಗಿತ್ತು. ಯಾರು ಕೂಡ ಮಾತನಾಡಿದಂಥವರು ಯಾವುದೇ ಮನೆಗಳಿಗೆ ಭೇಟಿ ಕೊಟ್ಟು ದಿನಸಿಗಳನ್ನು ತೆಗೆದುಕೊಂಡು ಹೋದಂಥದ್ದು ಈ ಥರದ್ದು ಯಾವುದೂ ಇರಲಿಲ್ಲ. ಆನಂತರ ಚಿಕ್ಕಮಗಳೂರು ಭಾಗದಲ್ಲಿ ಬಹಳಷ್ಟು ಕೂಮಿಂಗ್ ಕಾರ್ಯಾಚರಣೆಗಳು ನಡೆಯಿತು. ಇದರ ಮುಂದುವರಿದ ಭಾಗವಾಗಿ ಈ ಥರದ ಒಂದು ಘಟನೆ ನಡೆದಿರುವಂಥದ್ದು. ಅಂದರೆ ನೇತ್ರಾವತಿ ದಳದ ನಕ್ಸಲ್ ನಾಯಕ ವಿಕ್ರಮ್ ಅನ್ನುವಂಥದ್ದು, ಅಂದರೆ ಒಂದು ತಂಡವನ್ನು ಕಟ್ಕೊಂಡಿದ್ರು. ಇಡೀ ರಾಜ್ಯಕ್ಕೆ ಆತನೇ ಬಹಳಷ್ಟು ಆಕ್ಟಿವ್ ಆಗಿದ್ದ ಅನ್ನುವಂಥದ್ದು. ಮತ್ತು ಸದ್ಯಕ್ಕೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಎ ಎನ್ ಎಫ್ ಕೂಮಿಂಗ್ ತಂಡಕ್ಕೆ ಒಂದು ಟೀಮ್ ಸಿಕ್ಕಿತ್ತು. ಈ ಟೀಮ್ನಲ್ಲಿ ಇಬ್ಬರು ಬಲಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇರೋದು. ಅಂದರೆ ಓರ್ವ ಬಲಿ, ಇಬ್ಬರು ಬಲಿ ಈ ಥರದ, ಆನಂತರ ಕೆಲವರಿಗೆ ಗುಂಡೇಟುಗಳು ಆಗಿದೆ ಅನ್ನುವಂಥದ್ದು, ಅವರು ಕಾಡಿನಲ್ಲಿ ತಪ್ಪಿಸಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಯಾವುದು ಕೂಡ ಅಧಿಕೃತವಾಗಿ ಸಿಕ್ಕಿಲ್ಲ. ಈ ಭಾಗದಲ್ಲಿ ಅಂದರೆ ನೆಟ್ವರ್ಕ್ನ ಸಮಸ್ಯೆ ಇರುವಂತಹ ಸಂದರ್ಭದಲ್ಲಿ ಯಾವುದೇ ಫೋನ್ ಕಾಂಟ್ಯಾಕ್ಟ್ಗಳು ಇರೋದಿಲ್ಲ. ಮತ್ತು ಈ ಥರದ ಒಂದು ಆಪರೇಷನ್ ಆಗಿರುವಂಥ ಸಂದರ್ಭದಲ್ಲಿ ಎ ಎನ್ ಎಫ್ ಸಿಬ್ಬಂದಿಗಳು ಬಹಳಷ್ಟು ಗೌಪ್ಯತೆಯನ್ನು ಕಾಪಾಡ್ತಾರೆ, ಯಾವುದೇ ಮಾಹಿತಿಗಳು ಕನ್ಫರ್ಮ್ ಆದ ನಂತರ. ಯಾಕಂದರೆ ಯಾವುದೇ ಒಂದು ನಕ್ಸಲ್ ಚಟುವಟಿಕೆಯಲ್ಲಿ ಮುಖಾಮುಖಿ ಆಗಿರುವಂಥ ಸಂದರ್ಭದಲ್ಲಿ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಅವರು ಸಾರ್ವಜನಿಕ ಜೀವನದಲ್ಲಿರ್ತಾರೆ. ಅವರ ಫೋಟೋಗಳು ಕೂಡ ಬಹಳಷ್ಟು ಹಳೆಯದು. ಹಾಗಾಗಿ ಅವರೇ ಅನ್ನುವಂಥ ಕನ್ಫರ್ಮೇಷನ್ಗಳು ಕೂಡ ಆಗಬೇಕಾಗ್ತದೆ. ಈ ಕನ್ಫರ್ಮೇಷನ್ ಆದಮೇಲೆ ಎನ್ಕೌಂಟರ್ನಲ್ಲಿ ಏನಾಯಿತು, ಎಷ್ಟು ದಿವಸದ ಎನ್ಕೌಂಟ್ರು ಮತ್ತು ಆ ಟೀಮ್ನಲ್ಲಿ ಎಷ್ಟು ಜನರಿದ್ದರು, ಈ ಥರದ ಅಧಿಕೃತ ಮಾಹಿತಿಗಳು ಇನ್ನಷ್ಟೇ ಲಭ್ಯ ಆಗಬೇಕಾಗಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public T V, Udupi.